ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಲಕ್ಷ್ಮಿ ಮನೆಯಲ್ಲಿ ನೆಲೆಸಬೇಕಾದ್ರೆ ಗೃಹಿಣಿಯರು ಮನೇನ ಯಾವ ರೀತಿ ನೀಟಾಗಿ ಇಟ್ಕೋಬೇಕು ಅಂತ ಇವತ್ತು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ಬೆಳಗ್ಗೆ ಮನೆ ಕ್ಲೀನ್ ಅಂದರೆ ಕಸ ಗುಡಿಸುವಾಗ ಮನೆಯ ಒಳಗಿನಿಂದ ಹೊರಗೆ ಗುಡಿಸಬೇಕು. ಅದೇ ಸಂಜೆ ಗುಡಿಸುವಾಗ ಮನೆಯ ಹೊರಗಿನಿಂದ ಒಳಗೆ ಗುಡಿಸಬೇಕು. ಏಕೆಂದರೆ ಕಸವೆಂದರೆ ಲಕ್ಷ್ಮಿಯ ಸ್ವರೂಪ ಅಲ್ವಾ? ಹಾಗಾಗಿ ಸಂಜೆ ಲಕ್ಷ್ಮಿ ಬರುವ ಟೈಮ್, ಆ ಸಮಯದಲ್ಲಿ ನಾವು ಮನೆಯ ಹೊರಗಿನಿಂದ ಕಸವನ್ನು ಒಳಗೆ ಗುಡಿಸಿದರೆ ಲಕ್ಷ್ಮಿ ಬರ್ತಾಳೆ ಅಂತಲೇ ಅಂತ ಹೇಳ್ತಾರೆ ಅಲ್ವಾ? ಮತ್ತು ಬೆಳಗ್ಗೆ ಮನೆಯಲ್ಲಿ ಇರುವ ಕಸವನ್ನು ಶನಿ ಕಸ ಅಂತ ಹೇಳ್ತಾರೆ. ಹಾಗಾಗಿ ಬೆಳಗ್ಗೆ ಮನೆಯ ಹೊರಗೆ ಕಸ ಗುಡಿಸಬೇಕು. ಮನೆ ಹೊಸ್ತಿಲನ್ನು ಪ್ರತಿನಿತ್ಯ ನೀಟಾಗಿ ಇಡಬೇಕು. ಮನೆ ಹೊಸ್ತಿಲು ನೋಡಿ ಲಕ್ಷ್ಮಿ ಮನೆಗೆ ಬರ್ತಾಳೆ. ಹಾಗಾಗಿ ಪ್ರತಿದಿನ ತೊಳೆದು ಕುಂಕುಮ ಇಟ್ಟು ರಂಗೋಲಿ ಹಾಕಬೇಕು. ಮತ್ತು ಗೃಹಿಣಿಯರು ಅಡುಗೆ ಮನೆ ಕ್ಲೀನಾಗಿ ಇಟ್ಕೋಬೇಕು. ರಾತ್ರಿ ಸಮಯದಲ್ಲಿ ಅಡುಗೆ ಮನೆ ಸಿಂಕಲ್ಲಿ ಎಂಜಲು ಪಾತ್ರೆನ ಹಾಗೆ ಬಿಡಬಾರ್ದು. ಎಷ್ಟೊತ್ತಾದರೂ ಸಹ ತೊಳೆಯಬೇಕು. ಕಿಚನ್ ಕ್ಲೀನ್ ಮಾಡಿ ಮಲಗಬೇಕು. ಗ್ಯಾಸ್ ಸ್ಟವ್ನ ನೀಟಾಗಿ ಇಟ್ಕೋಬೇಕು. ಮತ್ತು ರಾತ್ರಿ ಸಮಯದಲ್ಲಿ ದೇವಾನುದೇವತೆಗಳ ಸಂಚಾರ ಮಾಡ್ತಾ ಇರ್ತಾರೆ ಎಂದು ಹೇಳ್ತಾರಲ್ವ, ಹಾಗಾಗಿ ರಾತ್ರಿ ಗ್ಯಾಸ್ ಸ್ಟವ್ನ ಖಾಲಿ ಇಡಬಾರ್ದು. ಏನಾದರೂ ಆಗಲಿ ಅದನ್ನು ಒಂದು ಪಾತ್ರೆಗೆ ಹಾಕಿ ಇಡಿ. ಹಾಗೆ ದೇವತೆಗಳ ಸಂಚಾರ ಮಾಡುವ ಮನೆಯಲ್ಲಿ ಅಕ್ಷಯ ಪಾತ್ರೆಯಲ್ಲಿ ಏನಾದರೂ ಇದೆಯಾ ಅಂತ ನೋಡ್ತಾರಂತೆ. ಹಾಗಾಗಿ ಏನಾದರೂ ಇಡಬೇಕು. ಮನೆಯ ಕಸ ಗುಡಿಸುವ ಪೊರಕೆ ಎಲ್ಲಿ ಅಂದರೆ ಅಲ್ಲಿ ಹಾಕಬೇಡಿ. ಪೊರಕೆನ ನಿಲ್ಲಿಸಿ ಇಡಬಾರ್ದಂತೆ, ಮಲಗಿಸಿ ಇಡಬೇಕು ಅಂತ ಹೇಳ್ತಾರೆ. ಮತ್ತು ಪೊರಕೆನ ಲಕ್ಷ್ಮಿ ಅಂತಲೇ ಹೇಳ್ತಾರೆ. ಹಾಗಾಗಿ ದಯವಿಟ್ಟು ಬಾತ್ರೂಮ್ನಲ್ಲೆಲ್ಲ ಹಾಕಬೇಡಿ. ಕಸದ ಮೊರನೂ ಕೂಡ ಕ್ಲೀನಾಗಿ ಇಟ್ಕೋಬೇಕು. ಇನ್ನೊಂದು ಚಿನ್ನವಾಗಲಿ ದುಡ್ಡಾಗಲಿ ಹಾಸಿಗೆ ಮೇಲೆ ಹಾಕಬಾರ್ದು. ಮತ್ತು ನಾವು ಹಾಸಿಗೆ ಮೇಲೆ ದುಡ್ಡನ್ನ ಎಣಿಸ್ಬಾರ್ದು. ಮತ್ತು ಈ ಸಂಜೆ ಸಮಯ ಬಾಗಿಲ ಬಳಿ ನಿಂತು ತಲೆ ಬಾಚ್ಕೋಬಾರ್ದು. ಸಂಜೆ ಲಕ್ಷ್ಮಿ ಬರುವ ಟೈಮ್, ಆ ಸಮಯ ತಲೆನ ಬಾಚಬಾರ್ದು. ಕೂದಲನ್ನ ಬಿಟ್ಕೊಂಡು ಮನೆಯ ಮೇನ್ ಡೋರ್ ಹತ್ರ ನಿಲ್ಲಬಾರ್ದು ಅಂತ ಹೇಳ್ತಾರೆ ಅಲ್ವಾ. ಹಾಗೆ ಸಂಜೆ 5 ಗಂಟೆ ಮೇಲೆ ದೀಪ ಹಚ್ಚೋ ಟೈಮಲ್ಲಿ ಹೋಗಿ ಮಲಗಬಾರ್ದು. ಮತ್ತು ಪ್ರತಿದಿನ ದೇವರ ಪೂಜೆ ಮಾಡ್ತೀರಾ, ದೇವರ ಪೂಜೆನ ಬೆಳಗ್ಗೆ 10 ಗಂಟೆ ಒಳಗೆ ಮಾಡಬೇಕು. ಕೆಲವರು 11, 12, 1 ಗಂಟೆ ಆದರೂ ಮಾಡ್ತಾಯಿರ್ತಾರೆ. ಹಾಗೆ ಮಾಡಬಾರ್ದು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಸಾಧ್ಯವಾಗಲಿಲ್ಲ ಅಂದರೆ 10 ಗಂಟೆ ಒಳಗಡೆ ಮಾಡಿ ಮುಗಿಸ್ಬೇಕು. ಇಲ್ಲ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ 5 ಗಂಟೆಯಿಂದ 7 ಗಂಟೆ ಒಳಗೆ ಮಾಡಿ. ಇನ್ನೊಂದು ಮನೆಯ ಹೊರಗೆ ಹೋಗಿ ಒಳಗೆ ಬರುವಾಗ ಕೈಕಾಲು ತೊಳೆದು ಬರಬೇಕು. ಅಂದರೆ ಚೆನ್ನಾಗಿ ಹಿಮ್ಮಡಿ ನೆನೆಯುವ ಹಾಗೆ ಕೈಕಾಲನ್ನ ನೀಟಾಗಿ ತೊಳಿಬೇಕು. ಇಲ್ಲ ಅಂದರೆ ಶನಿ ದೇವರು ನಮ್ಮ ಕಾಲ ಹಿಮ್ಮಡಿಯಿಂದ ಮನೆಯ ಒಳಗೆ ಬರುತ್ತಾರೆ ಅಂತಾರೆ. ಹಾಗಾಗಿ ತೊಳೆಯಬೇಕು. ಮತ್ತು ಮನೆ ಸಿಂಕಲ್ಲಿ ಅಥವಾ ಟ್ಯಾಪ್ನಲ್ಲಿ ನೀರು ಲೀಕೇಜ್ ಆಯ್ತಿದ್ರೆ ಮೊದಲು ಸರಿ ಮಾಡಿಸಿ.
ಏಕೆಂದರೆ ಟ್ಯಾಪಿಂದ ಎಲ್ಲಾದರೂ ನೀರು ಲೀಕೇಜ್ ಆದರೆ ಆ ನೀರಿನಾಗೆ ನಮ್ಮ ಹಣ ಕೂಡ ಖರ್ಚಾಗುತ್ತೆ ಅಂತಾರೆ, ಹೇಳ್ತಾರೆ. ಮತ್ತು ಮನೆಯಲ್ಲಿ ಕೆಟ್ಟೋಗಿರೋ ಗಡಿಯಾರ ಇಡಬಾರ್ದು, ಇದ್ದರೆ ಅದನ್ನ ತೆಗೆದು ಹಾಕಿ, ಇಲ್ಲ ಸರಿ ಮಾಡಿಸ್ಕೊಳ್ಳಿ. ಹಾಗೆ ಮನೇಲಿ ಜೇಡ ಕಟ್ಟಿದರೆ ಅದನ್ನು ನೋಡಿ ತೆಗೆದು ಹಾಕಿ. ಜೇಡ ಮನೇಲಿ ಕಟ್ಟಿದರೆ ಸಾಲ ಆಗುತ್ತೆ ಅಂತಾರೆ, ಆದ್ದರಿಂದ ಜೇಡನ ತೆಗೆಯಿರಿ ಅಂತಲೇ ಹೇಳ್ತೀನಿ. ಮತ್ತು ರಾತ್ರಿ ಸಮಯ ಕಸ ಗುಡಿಸಬಾರ್ದು, ಮತ್ತು ರಾತ್ರಿ ಸಮಯ ಕಸವನ್ನು ಮನೆಯಿಂದ ಹೊರಗೆ ಹಾಕಬಾರ್ದು. ಹೀಗೆ ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಇದರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ, ತುಂಬಾ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಮಾಡಿರೋ ವೀಡಿಯೋ ನಿಮಗೆಲ್ಲ ಇಷ್ಟ ಆದರೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರ, ಹಾಗೆ ಹೊಸೊಬ್ರು ಯಾರ್ಯಾರು ನೋಡ್ತಾಯಿದ್ರ, ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you, thank you for watching. ಆ ದೇವ್ರು ನಿಮಗೆಲ್ಲ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ವೀಡಿಯೋನ ಎಂಡ್ ಮಾಡ್ತೇನೆ. Thank.